ನಮಸ್ಕಾರ ರೀ ಎಲ್ಲರಿಗೂ. ಕಡಕ ಜವಾರಿ ಕಾಕ ಉತ್ತರ ಕರ್ನಾಟಕದ ಒಂದು ಹೆಸರು ಪಡೆದಿರುವಂತ ಹುಬ್ಬಳ್ಳಿಯ ಮಹಾನಗರದ ಮಹಾತಾಯಿ ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಣಿ ಚೆನ್ನಮ್ಮನ ಪುತ್ಥಳಿ ಎದಕ್ಕೆ ಎದಕ್ಕೆ ನಿತ್ತಾನಂತ ಕೇಳ್ತಿರ್ಬೇಕ ಕಡಕ ಜವಾರಿ ಕಾಕ. ಈಗ ನಾ ತಂದದ ಸುದ್ದಿ ಏನು? ಉತ್ತರ ಕರ್ನಾಟಕಕ್ಕೆ ಮಾಡುತ್ತಿರುವ ಮಲತಾಯಿ ಧೋರಣೆ. ದಕ್ಷಿಣ ಕರ್ನಾಟಕದವರು ತಕ್ಷಣ ಹೋಗಿ ಮನೆ ಮನೆ ಮಂತ್ರಿಗಳ ಮನೆ ಭೇಟಿಯಾಗಿ ಅನೇಕ ಅಧಿಕಾರಗಳ ತಗೋತಾರ, ಮಕ್ಕಳಿಗೆ ಕೊಡಿಸ್ತಾರ, ಕುಟುಂಬ ರಾಜಕಾರಣ ಮಾಡ್ತಾರ. ಆದ್ರ ನಾ ಇವತ್ತು ಯಾಕೆ ಬಂದನ ಹುಬ್ಬಳ್ಳಿಗೆ ಅಂದ್ರ ಮುದ್ದಾಂ ಬಂದೇನಿ. ಇದೇ ಕರ್ನಾಟಕ ಸರ್ಕಾರ ಒಂದ್ ನೂರ ಮೂವತ್ತಾರು ಸೀಟು ಬರ್ಬೇಕಾದ್ರೆ ಇದೇ ಅಲ್ಪಸಂಖ್ಯಾತರ ಸಹಾಯದಿಂದ ತೊಂಬತ್ತು ಪರ್ಸೆಂಟ್ ಮತಗಳನ್ನ ಹಾಕಿಕೊಂಡು ಇವತ್ತು ಸರ್ಕಾರ ನಡೆಸುತ್ತಿರುವುದು ಅಲ್ಪಸಂಖ್ಯಾತರ ಬೆಂಬಲದಿಂದ. ತಿಳ್ಕೋರಿ ಮಿಸ್ಟರ್ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಮತ್ತು ನಿಮ್ಮ ಸಚಿವ ಸಂಪುಟ. ಇವತ್ತು ಅಲ್ಪಸಂಖ್ಯಾತರಿಗೆ ಅನ್ಯಾಯ ಮಾಡಕತ್ತೀರಿ, ಅಲ್ಪಸಂಖ್ಯಾತರಿಗೆ ಮಲ್ತಾಯಿ ಧೋರಣೆ ಕೊಡಕತ್ತೀರಿ. ಕಳೆದ ಮೂವತ್ತು ವರ್ಷಗಳಿಂದ ಯಾವುದೇ ಶ್ರದ್ಧಾ ಭಕ್ತಿಯಿಂದ ಯಾವುದೇ ಆಸರೆ ಆಮಿಷವಿಲ್ಲದೆ ಇದೇ ಕಾಂಗ್ರೆಸ್ ಪಕ್ಷಕ್ಕಾಗಿ ಕೇಸುಗಳನ್ನು ಹಾಕಿಕೊಂಡು ಇದೇ ಹುಬ್ಬಳ್ಳಿಯಲ್ಲಿ ಅನೇಕ ಮಹನೀಯರು ಜೈಲಿಗೆ ಸೇರಿ ಆದರೂ ಕಾಂಗ್ರೆಸ್ ಬಾವುಟ ಹಾರಿಸಿ ಇಲ್ಲಿ ಕಾಂಗ್ರೆಸ್ ಶಾಸಕನ ಹಾರಿಸಿ ತಂದದ್ದು ಒಂದು ಸತ್ಯ ಘಟನೆ ಅಲ್ರಿ. ಹಂಗಾದ್ರೆ ಹುಬ್ಬಳ್ಳಿ ಧಾರವಾಡದಿಂದ ಈಗ ಬರುವ ಜೂನ್ ಮೂರರಂದು ಏಳು ವಿಧಾನ ಪರಿಷತ್ ಸ್ಥಾನಕ್ಕೆ ಇದೇ ಉತ್ತರ ಕರ್ನಾಟಕದಿಂದ ಐದು ಕೊಡ್ಬೇಕಂತ ಕಡಕ ಜವಾರಿ ಕಾಕ. ಐದು ಕೊಡ್ಬೇಕಂದ್ರೆ ಆ ಮಹನೀಯರು ಯಾರು? ಯಾರು ಆ ಮಹನೀಯರು ಈ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಾರ? ಅವ್ರ ಹೆಸರುಗಳನ್ನ ಹೇಳ್ಬೇಕಲ್ರಿ. ಆ ಹೆಸರು ಹೇಳೋಕ್ಕಿಂತ ಮುಂಚಿತ ಇವತ್ತು ಕರ್ನಾಟಕ ರಾಜ್ಯದ ಹೈಕಮಾಂಡ್ ಮತ್ತು ರಾಷ್ಟ್ರೀಯ ಹೈಕಮಾಂಡ್ ಒಂದು ಖಡಕ್ ಎಚ್ಚರಿಕೆನೂ ಕೂಡ ತಾನ. ಇದೇ ಕಡಕ ಜವಾರಿ ಕಾಕ ನನ್ನ ಸಹೋದ್ಯೋಗಿ ಇಲ್ಲಿ ಖತೀಬ್ ಅವರಿದಾರ, ಇದೇ ಹುಬ್ಬಳ್ಳಿಯ ಪ್ರತಿನಿಧಿತ್ವ ವಹಿಸ್ತಾರ. ಇಲ್ಲಿ ಪ್ರತಿಯೊಂದು ಸುದ್ದಿಗಳನ್ನ ತಂದು ಇದೇ ಹುಬ್ಬಳ್ಳಿ ಧಾರವಾಡ ಮಹಾನಗರವನ್ನ ನಮ್ಮ ನಂಬರ್ ಒನ್ ಕಡಕ ಜವಾರಿ ಕಾಕನ ಸುದ್ದಿಯಲ್ಲಿ ಪ್ರಸಾರ ಆಗತೈತಿ. ಈಗ ಮಹತ್ವವಾದ ವಿಷಯ ಏನಂದ್ರ ಕೇಳ್ರಿ, ಇದೇ ಮೂರರಂದು ಇದೇ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತಿಗೆ ಏಳು ಸದಸ್ಯ ಸ್ಥಾನವನ್ನು ಹೊಂದಬೇಕು. ಅದರಲ್ಲಿ ಏಳು ಸ್ಥಾನದಲ್ಲಿ ಐದು ಮುಸಲ್ಮಾನರಿಗೆ ಕೊಡಬೇಕು, ಯಾಕೆ ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅನ್ನೋದು ತೊಂಬತ್ತು ಪರ್ಸೆಂಟ್ ಚುನಾವಣೆಯಲ್ಲಿ ಮತಗಳನ್ನ ಹಾಕಿ ಇದೇ ಲೋಕಸಭೆಯಲ್ಲಿಯೂ ಸಹಿತ ಅನೇಕ ರೀತಿಯ ಶ್ರದ್ಧಾ ಭಕ್ತಿಯಿಂದ ಮನೆಯಿಂದ ಓಡೋಡಿ ನಂಬರ್ ಹಚ್ಚಿ ಓಟ್ ಹಾಕ್ಯಾರ. ಆದ್ರೆ ನೀವು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇವತ್ತು ಒಂದು ಶಾಸಕರ ಮತ್ತು ಮಂತ್ರಿಗಳ ನಿಯೋಗದಲ್ಲಿ ನೀವು ಹೇಳ್ತೀರಿ, ನೀವು ಹೇಳಿದ್ದನ್ನ ಮಾಡ್ತೀನಿ ಅಂತೇಳಿ. ಯಾರಿವರು ಶಾಸಕರು ಮತ್ತು ಮಂತ್ರಿಗಳು? ಇದೇ ಅಲ್ಪಸಂಖ್ಯಾತ ಸಕ್ರಿಯ ಕಾರ್ಯಕರ್ತರಿಗೆ ಕೊಡುವುದನ್ನು ಬಿಟ್ಟು ಈ ಮಂತ್ರಿಗಳು ತಮ್ಮ ಸಂಬಂಧಿಕರಿಗೆ, ತಮ್ಮ ಮನೆಯವರಿಗೆ, ತಮ್ಮ ಅಣ್ಣ ತಮ್ಮಂದಿರಿಗೆ, ತಮ್ಮ ಕುಟುಂಬರಿಗೆ, ತಮ್ಮ ಸೊಸೆಯರಿಗೆ, ತಮ್ಮ ಹೆಂಡಂದರಿಗೆ ವಿಧಾನ ಪರಿಷತ್ ಸ್ಥಾನ ಕೊಡಂತೇಳಿ ಗುಪ್ತವಾಗಿ ಬರೆದು ಕೊಡ್ತಾರ. ಅಲ್ಪಸಂಖ್ಯಾತ ಶಾಸಕರು ಮತ್ತು ಅಲ್ಪಸಂಖ್ಯಾತ ಸಚಿವರ ಮಾತುಗಳನ್ನ ಗಣನೆಗೆ ತಗೋಬಾರದು. ಇಲ್ಲಿ ಸಕ್ರಿಯವಾಗಿ ಕಾರ್ಯಕರ್ತರ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಡಿ ಕೆ ಶಿವಕುಮಾರ್, ನೀವೇನ್ ಹೇಳಿದ್ರಿ? ಇದೇ ಮುಸಲ್ಮಾನರು ನನ್ನ ಬ್ರದರ್ಸು, ಮುಸಲ್ಮಾನರಿಗೆ ಅನ್ಯಾಯ ಆದ್ರೆ ನಾನು ಬರ್ತೀನಿ ಅಂದಿದ್ರಿ. ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ದುಡ್ದಾರ ಅವರಿಗೆ ಕೂಲಿ ಕೊಡಬೇಕು, ನನಗೂ ಕೂಲಿ ಕೊಡಬೇಕು ಅಂದಿದ್ರಲ್ರಿ ಡಿ ಕೆ ಶಿವಕುಮಾರ್. ಇವತ್ತು ಅದೇ ಕೂಲಿಗಾಗಿ ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ರತಿಷ್ಠಿತ ಆಕಾಂಕ್ಷಿಗಳಾಗಿ ಇಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಅಧಿಕಾರವಿಲ್ಲದೆ ವಿಲವಿಲ ಒದ್ದಾಡಕತ್ತಾರ, ಪೋಸ್ಟರ್ ಹಚ್ಚಾತಾರ, ಜೆಂಡಾ ಎಬ್ಸಾತಾರ, ನಿಮ್ಮನ್ನ ಆರಿಸಿ ವಿಧಾನಸಭಾ ಮಂತ್ರಿ ಮಾಡ್ಯಾರ, ಶಾಸಕರು ಮಾಡ್ಯಾರ, ಕೇಸ್ಗಳನ್ನ ಹಾಕೊಂಡಾರ, ಇಪ್ಪತ್ತೈದು ಮೂವತ್ತು ಕೋಟಿಗೆ ಅಲ್ದಾಡತಾರ. ಆ ಮಹನೀಯರ ಹೆಸರು ಹೇಳ್ಬೇಕಲ್ರಿ ಡಿ ಕೆ ಶಿವಕುಮಾರ್ ನಿಮ್ಗ. ಹಂಗಾದ್ರ ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಬಾಬಾಜಾನ್ ಮುಧೋಳ್ ಮತ್ತು ಅನ್ವರ್ ಮುಧೋಳ್ ಇವರು ಕಾಂಗ್ರೆಸ್ ಪಕ್ಷಕ್ಕಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಏನು ದುಡ್ದಾರ ಅನ್ನೋದು ಪ್ರಾಥಮಿಕ ತನಿಖೆ ತೆಗೀರಿ. ಗುಪ್ತದಳ ನಿನ್ನಲ್ಲಿ ಐತಿ ಡಿ ಕೆ ಶಿವಕುಮಾರ್. ಅದರ ಜೊತೆಗೆ ಅಲ್ತಾಫ್ ಹಳ್ಳೂರ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗೋದು, ಬಂದ ಅತಿಥಿಗಳಿಗೆ ಸತ್ಕಾರ ಮಾಡುವುದು, ಊಟೋಪಚಾರ ಮಾಡುವುದು, ಅವರ ಎಲ್ಲ ವ್ಯವಸ್ಥೆ ಮಾಡುವುದು. ಆದ್ರೆ ಅಧಿಕಾರ ಮಾತ್ರ ಮುದಿ ವಯಸ್ಸಿನವರು ಹೋಗಿ ನನಗೂ ಇನ್ನೂ ಬೇಕು, ಎಷ್ಟೋ ಅಧಿಕಾರಗಳನ್ನ ವಹಿಸಿದಿರಿ, ಮಂತ್ರಿ ಆಗಿದ್ದೀರಿ, ಶಾಸಕರಾಗಿದ್ದೀರಿ, ವಿಧಾನ ಪರಿಷತ್ ಸದಸ್ಯ ಆಗಿದ್ದೀರಿ, ಆದ್ರೂ ಇನ್ನು ನನಗೂ ಇನ್ನೂ ಒಂದು ಕೈ ನೋಡ್ತಾನ ಅನ್ನೋರು ಅವರನ್ನ ಮೊದಲ ಹೊರಗೆ ಹಾಕ್ರಿ, ಅಲ್ಲಿಂದ ಕಾರ್ಯಕರ್ತರಿಗೆ ಕೊಡ್ರಿ ಮಿಸ್ಟರ್ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ. ಅದರ ಜೊತೆಗೆ ಇಸ್ಮಾಯಿಲ್ ಗಂಗೂಲಿ ಅಂತದಾರ, ಇದೇ ಧಾರವಾಡದಿಂದ ಅಂಜುಮನ್ ಅಧ್ಯಕ್ಷ ಇಸ್ಮಾಯಿಲ್ ತಮಾಟಗಾರದಾರ. ಮತ್ತೊಬ್ರು ಪ್ರಮುಖ ವ್ಯಕ್ತಿ ಅಂದ್ರೆ ಸಯೀದ್ ಅಹ್ಮದ್ ಮೈನಾರಿಟಿ ಅಧ್ಯಕ್ಷರು, ಹುಬ್ಬಳ್ಳಿಯ ಜೊತೆ ನಿಕಟ ಸಂಪರ್ಕ ಹೊಂದಿದಂತ ಸಯೀದ್ ಅಹ್ಮದ್ ಮೈನಾರಿಟಿ ಅಧ್ಯಕ್ಷ ಇದ್ದಾಗ ಯಾವ ರೀತಿ ಕಾಂಗ್ರೆಸ್ ಕಾರ್ಯಕರ್ತರ ಸಂಘಟನೆ ಇತ್ತು, ಈಗಿರುವಂತಹ ಜಬ್ಬಾರ್ ಖಾನ್ ಬಂದಾಗ ಏನು ಸಂಘಟನೆ ಆಗೈತಿ? ಯಾರು ಜಬ್ಬಾರ್ ಖಾನ್ ಅನ್ನೋದು ಗೊತ್ತಿಲ್ರಿ, ಹಿಂದೊಂದು ನಾಲ್ಕು ಕೋಟಿ ಇಲ್ಲ, ಆದ್ರೂ ಇವತ್ತು ರಾಜ ಮೇಲೆ ಹೆಂಗ ತಿರುಗಾಡಕತ್ತಾರ. ಅವರನ್ನ ಇವತ್ತು ಸರಿಸಿ ಸಯೀದ್ ಅಹ್ಮದ್ ನಂತರ ಏಳು ವಿಧಾನ ಪರಿಷತ್ ಸ್ಥಾನದಲ್ಲಿ ಐದು ಸ್ಥಾನದಲ್ಲಿ ಪ್ರಮುಖ ಆಕಾಂಕ್ಷಿಗಳಿಗೆ ಕೊಡಬೇಕು. ಅದರ ಜೊತೆಗೆ ಮತ್ತೊಬ್ಬರು ಹುಬ್ಬಳ್ಳಿ ಧಾರವಾಡ ಮಹಾನಗರದಿಂದ ಒಳ್ಳೆಯ ಕಾರ್ಯಕರ್ತ, ಪಕ್ಷಕ್ಕಾಗಿ ದುಡಿದಂತ ಮಜರ್ ಖಾನ್, ಮಜರ್ ಖಾನ್ಗೂ ಸಹಿತ ಇವತ್ತು ವಿಧಾನ ಪರಿಷತ್ತಿನ ಸ್ಥಾನವನ್ನ ಆಕಾಂಕ್ಷಿ ಸ್ಥಾನದಲ್ಲಿದ್ದಾರೆ. ಏನ್ ಐದಾರು ಹೆಸರು ಹೇಳಿದೀನಿ, ಈ ಐದಾರು ಹೆಸರದಲ್ಲಿ ನೀವು ಯಾರಿಗೆ ಕೊಡ್ರಿ ಅವರೆಲ್ಲರೂ ಸಂತೋಷ ಅದಾರ. ಇನ್ನು ಬರ್ತೇನೆ ಬೆಳಗಾವ್.
ಕರದಂಟ ನಗರಿ ಕುಂದಾನಗರಿ. ಅದಕ್ಕಿಂತ ಮುಂಚಿತ ಧಾರವಾಡ ಹುಬ್ಬಳ್ಳಿ ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ Satish Jarkiholi, Lakshmi Hebbalkar, Shivananda Patil, R B Timmapur, M B Patil ರೇ, ನೀವೆಲ್ಲರೂ ಅಲ್ಪಸಂಖ್ಯಾತರ ಮತಗಳಿಂದ ಬಂದ ಇವತ್ತು ನಿಮಗೆ ಅದರ ಬಗ್ಗೆ ಅರಿವು ಇರಲಿ. ಐದು ಮಂತ್ರಿಗಳಿಗೆ ನೀವೆಲ್ಲರೂ ಕೂಡಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಎಂ ಎಲ್ ಸಿ ಮಾಡ್ತಾನೆ ಅಂತ ಹೇಳ್ಬೇಕು. ಈಗ ಬೆಳಗಾವಿಯಿಂದ ಸಲೀಂ ಖತೀಬ್ ಎಂಟು ವರ್ಷದಿಂದ ಕೆಲಸ ಮಾಡ್ಯಾನ, ಕಾಂಗ್ರೆಸ್ ಪಕ್ಷಕ್ಕಾಗಿ ಅನೇಕ ಹೋರಾಟ ಮಾಡ್ಯಾನ. ಅದರ ಜೊತೆಗೆ ಒಂದು ಮಹಿಳಾ ಅಲ್ಲಿ ಅಭ್ಯರ್ಥಿಗಳಾದ ಸಾರಿ ಇದೇ D K Shivakumar I T raid ಆದಾಗ ನವದೆಹಲಿಯಲ್ಲಿ ಬ್ಯಾರಿಕೇಡ್ ಜಂಪ್ ಹೊಡೆದು ಎಫ್ I R ಹಾಕ್ಸ್ಕೊಂಡು ಕೇಸ್ ಅಲ್ದಾಡಕತ್ತಾಳ. ಅವಳೇ ಆಯಿಷಾ ಸನದಿ, ಅಕ್ಕಿಗೆ ಯಾಕೆ ಎಂ ಎಲ್ ಸಿ ಕೊಡಬಾರ್ದ್ರಿ ಡಿ ಕೆ ಶಿವಕುಮಾರ್? ನಿಮ್ಮ ಕಷ್ಟ ಕಾಲದಲ್ಲಿ ಬಂದಂತ ಈ ಮಹಿಳೆಗೆ ನೀವು ವಿಧಾನ ಪರಿಷತ್ ಸ್ಥಾನ ಕೊಡುವಲ್ಲಿ ಶಿಫಾರಸು ಮಾಡಬೇಕು. ಅದೇ ರೀತಿ ಬರ್ತೇನೆ ಬಾಗಲಕೋಟ್. ಬಾಗಲಕೋಟದಲ್ಲಿ ಕೊಂಗನಹಳ್ಳಿ ಫ್ಯಾಮಿಲಿ ಬಹಳ ದೊಡ್ಡ ಫ್ಯಾಮಿಲಿ ರೀ. ಅನೇಕ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅವರು ಅಜ್ಜ ಮುತ್ತಜ್ಜ ಎಲ್ಲ ಕಾಂಗ್ರೆಸ್ ಮಾಡಿದವರು. ಆ ಫ್ಯಾಮಿಲಿ ಸಹಿತ ಇನ್ನೂವರೆಗೆ ಯಾವುದೇ ಅಧಿಕಾರ ಕೊಡಂಗಿಲ್ಲ ಅಂದ್ರ ನೀವು ಎಂ ಎಲ್ ಸಿ ಸ್ಥಾನಗಳನ್ನ ಮಾರಾಟ ಮಾಡಕತ್ತೀರ. ಮತ್ತೆ ಇದು ಮಾತಾಡಕತ್ತಾರ, ಇಪ್ಪತ್ತೈದು ಮೂವತ್ತು ಕೋಟಿಗೆ ಮಾರಾಟ. ಇದು ಎಲ್ಲಿ ಬಹಿರಂಗ ಆಯ್ತು. ಪಕ್ಷದ ಸಿದ್ಧಾಂತಗಳು ನುಚ್ಚು ನೂರಾಗತ್ತಾವ. ಇದೇ ಕೊಂಗನಹಳ್ಳಿ ಫ್ಯಾಮಿಲಿಯಲ್ಲಿ ನಜೀರ್ ಕೊಂಗನಹಳ್ಳಿ ಮತ್ತು ಸಮೀರ್ ಕೊಂಗನಹಳ್ಳಿ, ಯುವ ಹೋರಾಟಗಾರ ಸಮೀರ್ ಕೊಂಗನಹಳ್ಳಿ, ಅದರ ಜೊತೆಗೆ ನಜೀರ್ ಕೊಂಗನಹಳ್ಳಿ, ಇವರಿಬ್ಬರು ಭಾರಿ ಹೋರಾಟದ ಮುಖಾಂತರ ಪಕ್ಷಕ್ಕಾಗಿ ದುಡಿದು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲಿ ಒಬ್ಬರು ಇನ್ನೊಬ್ಬರು ಮಹಿಳಾ ವ್ಯಕ್ತಿ ಒಬ್ಬಳು ನಾಡ್ರಿ, ಡಾಕ್ಟರ್, ವೈದ್ಯಕೀಯ ಪದವಿ ಹೊಂದಿದವಳು, ಅನೇಕ ಜನರ ಜೊತೆ ನಿಕಟ ಸಂಪರ್ಕ. ಇದೇ ಕಾಂಗ್ರೆಸ್ ಮೈನಾರಿಟಿಯಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಪಕ್ಷವನ್ನ ಸಿದ್ಧಾಂತದ ಮುಖಾಂತರ ತಂದಂತ ಅದೇ ಡಾಕ್ಟರ್ ಜೀನತ್ ಜಾಕೀರ್ ಅವರ, ಅವಳಿಗೂ ವಿಧಾನ ಪರಿಷತ್ ಸ್ಥಾನ ಕೊಡ್ಬೇಕಲ್ರಿ ಡಿ ಕೆ ಶಿವಕುಮಾರ್. ಎಂದಾದರೂ ಉತ್ತರ ಕರ್ನಾಟಕದ ಪ್ರತಿಭಾವಂತ ಸಕ್ರಿಯ ಕಾರ್ಯಕರ್ತರ ಮೀಟಿಂಗ್ ಕರೆದೇರಿ? ಮೀಟಿಂಗ್ ಕರೆಯುವುದಿಲ್ಲ ನೀವು. ಬೆಳಗಾವಿಯ ಶಾಸಕ ಯಾವ ಮುಸಲ್ಮಾನಿಗೆ ಎಂ ಎಲ್ ಸಿ ಕೊಡಬೇಕಂತೇಳಿ ಶಿಫಾರಸು ಮಾಡಿದಿರಿ? ರಾಜೀವ್ ಸೇಠ್, ಗಮನ ಹರಿಸಬೇಕು ನೀವು. ಏಕೈಕ ಉತ್ತರ ಕರ್ನಾಟಕದ ಮುಸಲ್ಮಾನ್ ಶಾಸಕ, ನಿಮಗೂ ಸಹಿತ ಇದರ ಬಗ್ಗೆ ಅರಿವು ಇರಬೇಕು. ಇನ್ನು ವಿಜಾಪುರಕ್ಕೆ ಬರ್ತೀನಿ. ಗುಮ್ಮಟ ನಗರಿ, ವಿಶ್ವವಿಖ್ಯಾತ ಗುಮ್ಮಟ ನಗರಿ, ಜಗತ್ತು ನೋಡಾಕ ಬರ್ತೈತಿ, ವಿದೇಶದಿಂದ ಬರ್ತಾರ. ಆ ಗುಮ್ಮಟ ನಗರಿಯಲ್ಲಿ ಕಳೆದ ಎರಡು ಸಾರಿ ಚುನಾವಣೆಯಲ್ಲಿ ನಿಂತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ ಮನೆ ಮನೆಗೆ ಮುಟ್ಟಿಸಿ ಕೇವಲ ಮೂರ್ನಾಲ್ಕು ಸಾವಿರ ಓಟುಗಳಿಂದ ಸೋಲ್ತಾನಲ್ರಿ. ಸಂಘಟನೆಗಾರ, ಬಡವರಿಗಾಗಿ ತನ್ನ ಜೀವವನ್ನು ಪ್ರಾಣ ತ್ಯಾಗ ಮಾಡಿದಂತ ಅವರ ಅಜ್ಜ ಮುತ್ತಜ್ಜರು ಸಹಿತ ಕಾಂಗ್ರೆಸ್ ಪಕ್ಷದವರು. ಅವರ ಕುಡಿ ಇವತ್ತು ಹಮೀದ್ ಮುಷ್ರೀಫ್ ವಿಧಾನ ಪರಿಷತ್ತಿಗೆ ವಿಜಯಪುರದಿಂದ ಏಕೈಕ ವ್ಯಕ್ತಿ ಅಂದ್ರೆ ಹಮೀದ್ ಮುಷ್ರೀಫ್. ಹಮೀದ್ ಮುಷ್ರೀಫ್ ತಕ್ಷಣ ಹಮೀದ್ ಮುಷ್ರೀಫ್ಗೆ ಎಂ ಬಿ ಪಾಟೀಲ್ ಶಿಫಾರಸು ಮಾಡ್ಬೇಕು, ಶಿವಾನಂದ ಪಾಟೀಲ್ ಶಿಫಾರಸು ಮಾಡ್ಬೇಕು, ಸತೀಶ್ ಜಾರಕಿಹೊಳಿ ಶಿಫಾರಸು ಮಾಡ್ಬೇಕು. ತಕ್ಷಣ ಡಿ ಕೆ ಶಿವಕುಮಾರ್ ತಲೆಯಾಗ ಹಮೀದ್ ಮುಷ್ರೀಫ್ ಹೆಸರು ಕೊಡ್ಬೇಕು. ಹಮೀದ್ ಮುಷ್ರೀಫ್ನನ್ನ ಎಂ ಎಲ್ ಸಿ ನಾಮಕರಣ ಮಾಡಿದರೆ ಮಾತ್ರ ವಿಜಯಪುರದಲ್ಲಿ ಕಾಂಗ್ರೆಸ್ ಸಂಘಟನೆ ಆಗ್ತೈತಿ. ಹಮೀದ್ ಮುಷ್ರೀಫ್ ಎಷ್ಟು ಕಾಂಗ್ರೆಸ್ಗಾಗಿ ಕೊಡುಗೆ ಕೊಟ್ಟಾನ್? ಕೇವಲ ಎರಡ್ ಸಾವಿರ ಮೂರ್ ಸಾವಿರ ಮತಗಳಿಂದ ಸೋಲ್ತಾನ್ ಮತ್ತು ಅವಂಗ ಟಿಕೆಟ್ ಕೊಡುತ್ತಾರೆ. ಸೋಲಿಸುವುದು ಅಷ್ಟ, ಆದ್ರೆ ವಿಧಾನ ಪರಿಷತ್ತಿನ ನಾಮಕರಣ ಮಾಡಿ ಅವರಿಗೊಂದು ಅಧಿಕಾರ ಕೊಟ್ರ ಮತ್ತು ಜನಸೇವೆ ಮಾಡುವಂತ ಹಮೀದ್ ಮುಷ್ರೀಫ್ಗೆ ಯಾವುದೇ ಪರಿಸ್ಥಿತಿಯಲ್ಲಿ ಅವರ ಅಪಾರ ಲಕ್ಷಾಂತರ ಬೆಂಬಲಿಗರು ಅವರಿಗೆ ವಿಧಾನ ಪರಿಷತ್ ಸ್ಥಾನ ಕೊಡಬೇಕಂತ ಹೇಳಿ ಇವತ್ತು ಭಾರಿ ಆಕ್ರೋಶ ವ್ಯಕ್ತಪಡಿಸಾಕತ್ತಾರ. ಅದಕ್ಕೆ ಕಡಕ ಜವಾರಿ ಕಾಕ ಹುಬ್ಬಳ್ಳಿ ಧಾರವಾಡದ ಹೆಬ್ಬಾಗಿಲು ಅಂತ ಹೇಳಿದ್ರಿ. ಹುಬ್ಬಳ್ಳಿ ಧಾರವಾಡದ ಹೆಬ್ಬಾಗಿಲಿಗೆ ಬಂದೀನಿ. ಪಕ್ಕದಲ್ಲಿ ಗದಗ ಐತಿ, ಹಾವೇರಿ ಐತಿ. ಅಲ್ಲಿಯೂ ಕೆಲವರು ಮಹನೀಯರು ಅನೇಕ ಶ್ರದ್ಧಾ ಭಾವನೆಗಳಿಂದ ಪಕ್ಷಕ್ಕಾಗಿ ದುಡ್ದಾರ. ಕಡಕ ಜವಾರಿ ಕಾಕ ಸತ್ಯ ಹೇಳ್ತಾನ, ಚುರುಕ ಹತ್ತತೈತಿ, ಬುಡಕ ಬೆಂಕಿನೂ ಹತ್ತೈತಿ, ಆದ್ರೆ ಯಾರ್ದು ಮುಲಾಜ ಮಾಡೋದಿಲ್ಲ. ನಾನೇನು ನಿಮ್ಮ ಪಕ್ಷದ ಸದಸ್ಯನಲ್ಲ, ನಿಮ್ಮ ಪಕ್ಷದ ಏನು ನಾನು ಬೆಂಬಲಿಗನೂ ಅಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ಧಾಂತದಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ದುಡ್ದಿದಾರ, ಅವರಿಗೆ ವಿಧಾನ ಪರಿಷತ್ ಸ್ಥಾನ ಕೊಡಂತ ಹೇಳ್ತೀನಿ. ಅದರ ಜೊತೆಗೆ
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಚಿಂಚಲಿ ಗ್ರಾಮದಲ್ಲಿಯೂ ಸಹಿತ ಮುಸ್ಲಿಂ ಧುರೀಣ, ಅಲ್ಪಸಂಖ್ಯಾತ ಧುರೀಣ ಅಬ್ಬಾಸ್ ಮುಲ್ಲಾ ಸಹಿತ ಇದ್ದಾರೆ. ಅವರಿಗೂ ಸಹಿತ ಪ್ರಾತಿನಿಧ್ಯತೆ ಕೊಡಬೇಕು.
ಲಕ್ಷ್ಮಿ ಅಕ್ಕ ತಾಯಿ, ನೀನು ಬಹಳಷ್ಟು ಮುಸಲ್ಮಾನರ ಮೇಲೆ ಬಹಳ ಪ್ರೀತಿ ಇಟ್ಕೊಂಡು ಯವ್ವ ನೀ ಯಾರನ್ನ ಅಲ್ಲಿ ಮುಸಲ್ಮಾನ ಒಂದು ಮಹಿಳೆಯನ ಹೆಸರು ಶಿಫಾರಸು ಮಾಡಿ ಕಾಂಗ್ರೆಸ್ ಬಾವುಟ ಉತ್ತರ ಕರ್ನಾಟಕದಾಗ ಹಾರಸ ಯವ್ವ, ನಿನ್ನ ಮಗ ಎಂ ಪಿ ಹಾಕಾನ, ಅದು ಖಚಿತ ಮಾಹಿತಿ, ಗ್ರೌಂಡ್ ರಿಪೋರ್ಟ್ ನಾ ಹೇಳಿದೀನಿ. ಇದೇ ಡಿ ಕೆ ಶಿವಕುಮಾರ್ ಹತ್ರ ನಿಂದ ನಡೀತೈತಿ ಅಕ್ಕ ಲಕ್ಷ್ಮಿ, ನೀವು ಒತ್ತಡ ಮಾಡಿದ್ರ ಬೆಳಗಾವಿಗೆ ಒಂದು ವಿಧಾನ ಪರಿಷತ್ ಸ್ಥಾನ ಸಿಗತೈತಿ. ನಿನ್ನ ಶಕ್ತಿ ಇವತ್ತು ಪ್ರದರ್ಶನ ಮಾಡಬೇಕಕ್ಕಾನಿ. ಹಂಗಾದ್ರ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಅಂತ ಶಾಂತಾರಾಮ ಸಿದ್ದಿ ಒಬ್ಬ ಅಡ ಅಡವಿಯಲ್ಲಿ ಇರುವಂತ ವ್ಯಕ್ತಿ ನನ್ನ ಎಂ ಎಲ್ ಸಿ ಮಾಡಿದರು. ಇದೇ ಈರಣ್ಣ ಕಡಾಡಿ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂತ ಚಹಾದ ಅಂಗಡಿ ಇಟ್ಕೊಂಡಂತಾನ ರಾಜ್ಯಸಭಾ ಸದಸ್ಯ ಮಾಡಿದಿರಿ. ಅದೇ ರೀತಿ ಅಶೋಕ ಗಸ್ತಿ ನನ್ನ ಸಹಿತ ಬಡವ ಒಬ್ಬ ವಕೀಲನನ್ನ ರಾಜ್ಯಸಭಾ ಸದಸ್ಯ ಮಾಡಿದ್ರು. ಭಾರತೀಯ ಜನತಾ ಪಕ್ಷದ ಸಿದ್ಧಾಂತವನ್ನ ಕಾಂಗ್ರೆಸ್ದವರ ನೋಡ್ಕೋತೀರಿ, ಏನ್ ಮಾಡ್ಕೋತೀರೋ?
ಈ ಎಲ್ಲ ಮಹನೀಯರ ಹೆಸರುಗಳನ್ನ ಹೇಳಿದ್ದೀನಿ. ಈ ಮಹನೀಯರು ಎಲ್ಲರೂ ಅರ್ಹರು ವಿಧಾನ ಪರಿಷತ್ ಸ್ಥಾನಕ್ಕೆ. ಇವರು ಎಲ್ಲ ಭಾವಚಿತ್ರಗಳನ್ನ ಸಹಿತ ಹಾಕಾಕತ್ತೀನಿ. ಆ ಭಾವಚಿತ್ರ ನೋಡಿ ಯಾರದೇ ಒತ್ತಡ ಪ್ರಭಾವಕ್ಕೊಳಗಾಗದೆ, ಯಾವುದೇ ಮಂತ್ರಿ ಎಂ ಎಲ್ ಎಗಳ ಲಾಬಿಗೆ ಒಳಗಾಗದೆ ಇವರನ್ನ ವಿಧಾನ ಪರಿಷತ್ ಸ್ಥಾನಕ್ಕೆ ನಾಮಕರಣ ಮಾಡಿದರೆ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ನೂರ ಎಂಬತ್ತರ ಗಡಿ ದಾಟತೈತಿ ಅನ್ನುವ ಕಾಲಜ್ಞಾನದ ಭವಿಷ್ಯದೊಂದಿಗೆ ಬಂದೇನಿ. ರಾಣಿ ಚೆನ್ನಮ್ಮ ತಾಯಿಯ ಆಶೀರ್ವಾದ ಈ ನಂಬರ್ ಒನ್ ಚಾನಲ್ಗೈತಿ. ಹಂಗಾದ್ರೆ ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಮಹಾನ್ ವ್ಯಕ್ತಿಗಳೇ, ನೀವೆಲ್ಲರೂ ಪುಣ್ಯವಂತರು. ಕಡಕ ಜವಾರಿ ಕಾಕಾನ ಎಷ್ಟೊಂದು ಬೆಂಬಲ ಕೊಟ್ಟಿದ್ದೀರಿ. ಈ ಸುದ್ದಿ ಐತಿ. ಈ ಮಹಾನ ಮಹನೀಯರ ಹೆಸರುಗಳನ್ನ ಇವತ್ತು ಪ್ರಕಟ ಮಾಡಿದ್ದೀನಿ. ಇವರೆಲ್ಲರೂ ವಿಧಾನ ಪರಿಷತ್ ಸ್ಥಾನ ಕೊಟ್ರೆ ನಾನು ಹತ್ತು ಹೆಸರು ಹೇಳಿರಬಹುದು. ಇದರಲ್ಲಿ ಐದು ಸ್ಥಾನಗಳಿಗೆ ಯಾರಿಗಾದ್ರೂ ಕೊಟ್ಟರು ಸಹಿತ ಇವರೆಲ್ಲರೂ ಒಕ್ಕಟ್ಟಾಗಿದಾರ ಅನ್ನೋದೇ ಕಡಕ ಜವಾರಿ ಕಾಕನ ಈ ಕಡಕ ಸುದ್ದಿ. ಅದರ ಸಲುವಾಗಿ ಉತ್ತರ ಕರ್ನಾಟಕದ ಹೆಬ್ಬಾಳಿಗೆ ಬಂದಿನಿ. ನೀವು number one news Kannada follow ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನಂಬರ್ ಒನ್ ಚಾನಲ್ ಯಾವಾಗಲೂ ಸತ್ಯದ ಕಡೆ ನನ್ನ ನಡೆ, ನಿಮ್ಮ ಬೆಂಬಲವೇ ನನಗೆ ಪ್ರೋತ್ಸಾಹ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಬರಲ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.